ಓಂ ನಮಃ ಸಿದ್ಧೇಭ್ಯಃ. ಓಂ ನಮಃ ಸಿದ್ಧೇಭ್ಯಃ. ಓಂಕಾರಂ ಬಿಂದು ಸಂಯುಕ್ತಂ ನಿತ್ಯಂ ಧ್ಯಾಯಂತಿ ಯೋಗಿನಃ. ಕಾಮದಂ ಮೋಕ್ಷದಂ ಚೈವ ಓಂಕಾರಾಯ ನಮೋ ನಮಃ. ಓಂಕಾರಾಯ ನಮೋ ನಮಃ. ಓಂಕಾರಾಯ ನಮೋ ನಮಃ. ಜಯ ಬಲೆ ಪಂಚ ಪರಮೇಷ್ಠಿ ಭಗವಾನ್ ಕಿ, ದೇವಾದಿದೇವ ಯುಗಾತ್ಪುರುಷ ಆದಿ ಬ್ರಹ್ಮ ಪುರು ಪರಮೇಶ್ವರ್ ಶ್ರೀ ಋಷಭ ದೇವ ಭಗವಾನ್ ಕಿ, ಶಾಸನ್ ನಾಯಕ್ ಅಂತಿಮ ತೀರ್ಥಂಕರ್ ವಿಶ್ವ ಪ್ರಭು ಮಹಾವೀರ್ ಭಗವಾನ್ ಕಿ, ಚೌಬೀಸೋ ಭಗವಾನ್ ಕಿ, ದ್ವಾದಶಾಂಗ ಜಿನವಾಣಿ ಮಾತಾ ಕಿ, ಅಹಿಂಸಾ ಪರಮೋ ಧರ್ಮ ಕಿ, ಗೋವರ್ಧನ ಆಚಾರ್ಯ के शिष्य अंतिम सुत केवल आचार्य भद्रबाहु एवं चंद्रगुप्त मौर्य आदि सात सौ बहत्तर मुनि संघ की, आचार्य कुंद कुंद देव की, मुनिकुल पितामह चारित्र चक्रवर्ती विश्वास सदी के प्रथमाचार्य गुरुनाम गुरु समन ज्योति मुनिकुल जीर्णोद्धारक आचार्य प्रभु श्री शांति सागर गुरुदेव की, भारत गौरव धर्मनेता दादा गुरु आचार्य रत्न देशभूषण गुरुदेव की, वैराग्य गुरु समाधि सम्राट शांतमूर्ति तपोनिधि महाबल गुरुदेव की, श्रद्धा गुरु संत शिरोमणि धरती के देवता चलते फिरते तीर्थंकर गगन विहारी अंतर्यात्री महापुरुष संस्कृति शासनाचार्य ब्रह्मांड के देवता समाधि सम्राट आचार्य भगवान विद्यासागर गुरुदेव की, शिक्षा गुरु राष्ट्र श्वेत पिचाचार्य आचार्य विद्यानंद गुरुदेव की, दीक्षा गुरु आत्मज्ञान के समाधि सम्राट महाप्रभु धर्मभूषण गुरुदेव की, यमसल्लेखन महाव्रतधारी पार्श्वसेन मुनि महाराज की, तीन कम नौ करोड़ मुनिराजों की, मानवतावाद धर्म की। येषां न विद्या न तपो न दानं न ज्ञानं न शीलं न गुणो न धर्मः ते मृत्युलोके भुवि भारभूत मनुष्यरूपेण ಮೃಗಾಶ್ಚರಂತಿ.
ಹೇ ಭವಿಜೀವಾತ್ಮವು, ವಿದ್ಯಾ, ತಪಸ್ಸು, ದಾನ, ಜ್ಞಾನ, ಶೀಲ, ಸದ್ಗುಣ ಮತ್ತು ಧರ್ಮ, ಈ ಏಳು ಗುಣಗಳು ಯಾರಲ್ಲಿ ಇಲ್ಲವೋ ಆ ಜೀವಿಗಳಿಗೆ ಭೂಮಿಗೆ ಭಾರವಾಗಿ ಬದುಕುತ್ತಿರುವ ಜೀವಿ ಅಂತ ಹೇಳ್ರು. ಇಷ್ಟ ಅನ್ಲಾರ್ದ ಮತ್ತೊಂದು ಪದ ಉಪಯೋಗ ಮಾಡ್ರು, ಮನುಷ್ಯ ರೂಪೇಣ ಮೃಗಾಶ್ಚರಂತಿ ಅಂತ. ಅಂದ್ರ ಮನುಷ್ಯನ ರೂಪವನ್ನ ಧರಿಸಿರ್ತಕ್ಕಂಥ ಮೃಗಗಳು ಅಂತಂದ್ರು. ಎಂಬತ್ಮೂರು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಒಂಬತ್ನೂರ ತೊಂಬತ್ತೊಂಬತ್ತು ಭವಗಳು ಕಳೆದ ನಂತರ ಅತ್ಯಂತ ದುರ್ಲಭವಾಗಿರ್ತಕ್ಕಂಥ ಚಿಂತಾಮಣಿ ಸ್ವರೂಪ ಈ ಮನುಷ್ಯ ಪರ್ಯಾಯ ನಮಗೆ ಪ್ರಾಪ್ತ ಆಗಿದೆ. ಈ ಮನುಷ್ಯ ಪರ್ಯಾಯದಲ್ಲಿ ಒಂದು ವೇಳೆ ನಾವು ಮಾನವೀಯತೆಯಿಂದ ಬದುಕಲಿಲ್ಲ, ಮನುಷ್ಯತ್ವವನ್ನು ಪ್ರಾಪ್ತಿ ಮಾಡ್ಕೊಳ್ಳಿಲ್ಲ, ಈ ಮನುಷ್ಯ ಧರ್ಮವನ್ನು ಒಂದು ವೇಳೆ ಧಾರ್ಮಿಕವಾಗಿ ಮಾಡ್ಕೊಳ್ಳಿಲ್ಲ ಅಂದ್ರೆ ನಮ್ಮಂಥ ಮೂರ್ಖ ಈ ಪ್ರಪಂಚದಾಗ ಯಾರಿಲ್ಲ ಅಂತ. ಆಧ್ಯಾತ್ಮಿಕವಾಗಿ ಆತ್ಮನನ್ನ ಸುಖಿ ಮಾಡ್ತಕ್ಕಂಥ ಒಂದು ಸನ್ಮಾರ್ಗ, ಒಂದು ಶ್ರೇಷ್ಠ ಉಪಾಯ, ಶ್ರೇಷ್ಠ ಸಾಧನ ಈ ಪ್ರಪಂಚದಾಗ ಎಲ್ಲಾದ್ರೂ ಇದ್ರೆ ಅದು ಮಾತ್ರ ಭಾರತದಲ್ಲಿ ಅನ್ನೋದ್ರಿಂದ ಇಪ್ಪತ್ನಾಲ್ಕು ತೀರ್ಥಂಕರ ಪೈಕಿ ಒಬ್ಬರು ತೀರ್ಥಂಕರ್ ಸಹಿತ ಅಮೇರಿಕಾದಾಗ, ಆಸ್ಟ್ರೇಲಿಯಾದಾಗ, ಆಫ್ರಿಕಾದಾಗ ಎಲ್ಲಿ ಜನ್ಮ ತಗೋಲಿಲ್ಲ. ಭರತ ಭೂಮಿ ಒಳಗನ ಶಲಾಕ ಪುರುಷರೆಲ್ಲ ಜನ್ಮ ತಗೊಂಡ ಜೀವನ ಸಾರ್ಥಕ ಮಾಡ್ಕೊಂಡ್ರು. ಒಂದೊಂದ್ಸಲ ಹೆಂಗ ಆಗ್ತೈತಿ ಅಂತ ಕೇಳಿದ್ರೆ, ಜೈನ ಸಿದ್ಧಾಂತದಲ್ಲಿ ಪ್ರಾಯೋಪಗಮನ ಮರಣ, ಭಕ್ತ ಪ್ರತ್ಯಾಖ್ಯಾನ ಮರಣ ಮತ್ತು ಇಂಗಿನಿ ಮರಣ ಅಂತ ಉಲ್ಲೇಖ ಮಾಡ್ತಾರೆ. ಈ ಪಂಚಮ ಕಾಲದಲ್ಲಿ ದುರ್ಲಭದೊಳಗೆ ಅತಿ ದುರ್ಲಭ, ಮೇಲಿಂದ ಮೇಲೆ ನಿಮ್ಗೆ ಹೇಳತ್ತೇನೆ, ಒಂದು ಸಾವಿರ ಕೆಲಸ ಇದ್ರ ಆ ಕೆಲಸಗಳನ್ನ ಬಾಜುಕಿಟ್ಟು ಎಲ್ಲಾದ್ರೂ ಪಂಚ ಕಲ್ಯಾಣ ನಡೆದೈತೆ ಅಂತ ಗೊತ್ತಾಗ್ತದ್ರ ಅಲ್ಲಿ ಹೋಗ್ಬೇಕು. ಒಂದು ಲಕ್ಷ ಕೆಲಸ ನಿಮ್ಮ ಕೈಯಾಗಿದ್ರು ಕೆಲಸ ಬಾಜುಕಿಟ್ಟ ಎಲ್ಲಾದ್ರೂ ದೀಕ್ಷಾ ತಗೊಳಕತ್ತಾರೋ, ದೀಕ್ಷಾ ಕಾರ್ಯ ಆಗೋದೈತಿ ಅಂತ ಗೊತ್ತಾತಂದ್ರ ಒಂದು ಲಕ್ಷ ಕೆಲಸ ಬಿಟ್ಟು ಹೋಗ್ಬೇಕು. ಮತ್ತೆ ಎಲ್ಲಾದ್ರೂ ಮುನಿಗಳು, ಮಹಾವ್ರತಿಗಳು, ಆರಿಕೆಯರು ಸಲ್ಲೇಖನ ಸ್ವೀಕರ್ಷರಂತ ಸುದ್ದಿ ಬತ್ತಂದ್ರ ಒಂದು ಕೋಟಿ ಕೆಲಸ ಬಿಟ್ಟು ಸಮಾಧಿ ಮರ ನೋಡಕ್ ಹೋಗ್ಬೇಕು ಅಂತ ನಮ್ಮ ಆಗಮ ಹೇಳಿದೆ. ಆಚಾರ್ಯ ಶಾಂತಿಸಾಗರ ಸತ್ಪ್ರೇರಣೆಯಿಂದ ಸ್ಥಾಪನಾ ಆದಂತಹ ಶೆಡ್ಬಾಳ್ ಆಶ್ರಮದಲ್ಲಿ ವರ್ತಮಾನದಲ್ಲಿ ಪಾರ್ಶ್ವಶೇನ್ ಮಹಾರಾಜರು ಯಮಸಲ್ಲೇಖನ ಸ್ವೀಕಾರ ಮಾಡ್ಯಾರ. ಇವತ್ತಿಗೆ ಒಂಬತ್ತು ದಿವಸ ಗತಿಶವ. ದೀರ್ಘವಾಗಿ ಒಂಬತ್ತು ದಿವಸ ಒಳಗ ಯಮಸಲ್ಲೇಖನದಾಗಿದ್ರು ಸಹಿತ ಪರಿಣಾಮದಾಗ ಅತ್ಯಂತ ಶಾಂತ ಪರಿಣಾಮದವು.
ಅಂದ್ರೆ ಯಾ ಜೀವು ಸಾಧಕನಾಗಿ ರತ್ನತ್ರಯ ರೂಪಿ ಸಾಧನದಿಂದ ಮೋಕ್ಷ ರೂಪಿ ಸಾಧ್ಯವನ್ನು ಬಯಸ್ಲಿಕ್ಕೆ ದಿಗಂಬರ ಭಾವಲಿಂಗಿ ಮುದ್ರೆಯನ್ನು ಪ್ರಾಪ್ತಿ ಮಾಡ್ಕೋತದ. ಆ ಮುದ್ರಾದಿಂದ ಕೊನೆ ಹಂತ ಯಮಸಲ್ಲೇಖನ ಪೂರ್ವಕ ಸಮಾಧಿ ಮರಣ ಮಾಡ್ಕೋದ. ಸ್ವಸಮಯದಾಗ ಪರಿಣಾಮ ವಿಶುದ್ಧಿ ಸ್ವಾತ್ಮೋಪಲಬ್ಧಿ ಶಿವಸೌಖ್ಯ ಸಿದ್ಧಿ ಭಾವನೆ ಇಟ್ಕೊಂಡ ಆ ಪರಮಾತ್ಮನ ಧ್ಯಾನದೊಳಗ ಪಂಚ ಪರಮೇಷ್ಠಿ ಧ್ಯಾನದೊಳಗ ಸ್ವ ಆತ್ಮಚಿಂತನ ತೊಡಗಿ ಆತ್ಮನ ಉತ್ಸವ ಮಾಡ್ತಕ್ಕಂಥ ಶ್ರೇಷ್ಠ ಧರ್ಮ ಅದು ಸಲ್ಲೇಖನ ಸಮಾಧಿ ಮರಣ ಅಂತ. ಅಂತ ಉತ್ಕೃಷ್ಟ ಸಮಾಧಿಯಲ್ಲಿ ಪೂಜ್ಯ ಅರಿಕಾ ದರ್ಶನ ಭೂಷಣಮತಿ ಮಾತಾಜಿ, ರಂಗೋಳಲ್ಲಿ ಅಕಂಪನ್ಮತಿ ಮಾತಾಜಿ, ಕುಂಡಲ್ದವರು ಮಾತಾಜಿ ಅವರು ಸಲ್ಲೇಖನ ಸ್ವೀಕಾರ ಮಾಡ್ಯಾರ. ಕೋತುಳಿಯಲ್ಲಿ ಸುತ್ತಮತಿ ಮಾತಾಜಿ ಅವರು ಸಲ್ಲೇಖನ. ಈ ವರ್ಷ ಸಾಕಷ್ಟು ಜನ ಆರಿಕೆಯರು, ಮುನಿಗಳು, ಮೌನ ಸಾಗರ ಅಂತ ಪರಮ ಪೂಜ್ಯ ಆಚಾರ್ಯ ಭಗವನ್ ವಿದ್ಯಾಸಾಗರ ಪರಮ ಆರಾಧಕರು, ಭೂತ್ಬಲಿ ಸಾಗರ ಮಹಾರಾಜರ ಶಿಷ್ಯರ ಮುನಿಸಾಗರ ಹೆಸರು ಕೇಳಬೇಕು ಅವರು. ಅವರು ಸಹಿತ ಅಲ್ಪ ಒಯ್ದಾಗನ ಉತ್ಕೃಷ್ಟ ದೇಹವನ್ನು ತ್ಯಾಗ ಮಾಡಿ ಸಮಾಧಿ ಪೂರ್ವಕ ಮರಣವನ್ನು ಮಾಡ್ಕೊಂತ ಶ್ರೇಷ್ಠ ಕಾರ್ಯವನ್ನು ಮಾಡಿ ಆತ್ಮ ಕಲ್ಯಾಣದ ಶ್ರೇಯ ಮಾರ್ಗವನ್ನು ತಲುಪಿದ್ರು. ಈ ಆತ್ಮನಿಗೆ ಗುರು ಅವಶ್ಯಕತೆ. ಆ ಗುರು ದೀಕ್ಷಾ ಕೊಡ್ತಕ್ಕಂಥ ಗುರು ಆಗಿರ್ಬೋದು, ಶಿಕ್ಷಾ ಕೊಡ್ತಕ್ಕಂಥ ಗುರು ಆಗಿರ್ಬೋದು, ಜನ್ಮ ಕೊಡ್ತಕ್ಕಂಥ ತಂದೆ ತಾಯಿ ಗುರು ಆಗಿರ್ಬೋದು, ನಿಸರ್ಗ ಅಥವಾ ಪ್ರಕೃತಿ ಗುರು ಆಗಿರ್ಬೋದು, ಅತಿಥಿ ಗುರು ಆಗಿರ್ಬೋದು. ಅನೇಕ ಸ್ಥಾನದಲ್ಲಿ ಗುರುವನ್ನ ನಾವು ನೋಡ್ತಾ ಇದ್ದೀವಿ. ಆಚಾರ್ಯೋ ದೇವೋ ಭವ. ಒಂದೊಂದು ಸಮಯದಾಗ ಗುರು ಆದವನು ಪ್ರತ್ಯಕ್ಷ ಶಿಷ್ಯನ ಉದ್ಧಾರ ಮಾಡದೇ ಇದ್ದರೂ ಶಿಷ್ಯ ಗುರುವನ್ನ ಹೃದಯ ಮಂದಿರದಲ್ಲಿ ಸ್ಥಾಪನೆ ಮಾಡಿ ಗುರುವಿಗೆ ಗುರು ಆಗುವಂಥ ವ್ಯಕ್ತಿತ್ವ ಪಡ್ಕೋತಾನ. ಗುರು ಮಾಡಲಾರ್ದನ್ನ ಶಿಷ್ಯ ಸಾಧಿಸಿ ತೋರಿಸ್ತಾನೆ. ಅದು ಹೇಗೆ ಸಾಧ್ಯ ಅಂದ್ರೆ ಅಲ್ಲಿ ಸಮರ್ಪಣ. ಗುರು ಪ್ರತ್ಯಕ್ಷ ಬೇಕಂತಿಲ್ಲ, ಭಕ್ತಿ ಮಾಡ್ತಕ್ಕಂಥ ಭಕ್ತನಿಗೆ ಭಗವಾನ ಮುಂದೆ ಬೇಕಂತಿಲ್ಲ. ನಮ್ಮ ಒಂದು ಕಲ್ಪನೆ, ಗುಡಿ ಗುಂಡಾರದಲ್ಲಿ, ಮಂದಿರಗಳಲ್ಲಿ, ಜಿನ ಚೈತ್ಯಾಲಯಗಳಲ್ಲಿ ಭಗವಂತದಾನ ಅಂತ ಭಾವಿಸ್ತೀವಿ. ಇದು ವ್ಯವಹಾರ ಮಾರ್ಗ. ಭಗವಂತ ಮಂದಿರದಲ್ಲಿ ಇಲ್ಲ. ಭಗವಂತ ಮೋಕ್ಷವನ್ನು ಪ್ರಾಪ್ತಿ ಮಾಡಿಕೊಂಡ ದೇಹಾತೀತ ಚೈತನ್ಯ ಅಸ್ತಿತ್ವ ಶಿವಸ್ವರೂಪ ಸಿದ್ಧ ಶಿಲೆಯಲ್ಲಿ ಅವಿನಾಶಿ ಶಾಶ್ವತ ನಿರಾಕಾರ ನಿತ್ಯ ನಿರಂಜನನಾಗಿ ಅನಂತಾನಂತ ಕಾಲವರೆಗೆ ವಿರಾಜಮಾನರಾಗ್ಯಾರ. ಅವರು ಇಲ್ಲಿ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಬಂದ್ರೆ ಅವರು ಮುಕ್ತ ಜೀವ ಅಲ್ಲ.
ಅದಕ್ಕ ಮೇಲಿನ ಮೇಲೆ ನೈರಾಪಕ ಶ್ರವಣ ನಿಯಮ ಸಾಗರ ಹೇಳ್ತಾ ಇರ್ತಾರೆ, ಹೋಗುವುದಾದರೆ ಅಲ್ಲಿಗೆ ಹೋಗು, ಎಲ್ಲಿಂದ ಬರ ಮರಳಿ ಬರಲಾಗುವುದಿಲ್ಲ. ಬರುವುದಾದರೆ ಅಲ್ಲಿಗೆ ಬಾ, ಎಲ್ಲಿಂದ ಮರಳಿ ಹೋಗಲಾಗುವುದಿಲ್ಲ. ಅಂತ ಸ್ಥಾನ ಈ ಪ್ರಪಂಚದಾಗ ಯಾವುದಾದ್ರೂ ಇದ್ರ ಅದು ಈ ಷಟ್ ಪ್ರಾಗ್ಬಾರ್ ಭೂಮಿ, ಅಷ್ಟಮ ಭೂಮಿ, ಸಿದ್ಧಶಿಲೆ. ಆ ಸಿದ್ಧ ಶಿಲೆಯಲ್ಲಿ ಸಿದ್ಧಾತ್ಮನಾಗಿ ಪರಿಶುದ್ಧ ಪರಮಾತ್ಮನಾಗಿ ನಮ್ಮ ಆತ್ಮ ಕರ್ಮದಿಂದ ಮುಕ್ತ ಆದ ಅಂತಂದ್ರೆ ಒಳ್ಳೆ ಆತ್ಮ ಸಂಸಾರದಲ್ಲಿ ಬರೋದೇ ಇಲ್ಲ. ಅಂದ್ಬಳಕ ನಾವು ಮಂದಿರದಲ್ಲಿ ಮಾಡ್ತಕ್ಕಂಥ ದೇವತೆಗಳು, ನವದೇವತೆಗಳು, ಅದು ಅರಿಹಂತ ಪ್ರತಿಮಾ ಇರ್ಬೋದು, ಸಿದ್ಧ ಪ್ರತಿಮಾ ಇರ್ಬೋದು, ಆಚಾರ್ಯ ಪ್ರತಿಮಾ ಇರ್ಬೋದು, ಉಪಾಧ್ಯಾಯ ಪ್ರತಿಮಾ ಇರ್ಬೋದು, ಸಾಧು ಪ್ರತಿಮಾ ಇರ್ಬೋದು, ಜಿನಧರ್ಮ ಇರ್ಬೋದು, ಜಿನಾಗಮ ಇರ್ಬೋದು, ಜಿನ ಚೈತ್ಯಾಲಯ ಇರ್ಬೋದು. ಎಷ್ಟು ಜಿನ ಚೈತ್ಯ, ಒಂಬತ್ತು ದೇವತೆಗಳನ್ನು ವರ್ಣಿಸಲಾಗಿದೆ. ಎಲ್ಲ ದೇವತೆಗಳನ್ನು ನಾವು ಸಾಕಾರ ರೂಪದಲ್ಲಿ ಕಾಣ್ತಾ ಇದ್ದೀವಿ. ಇದು ವ್ಯವಹಾರ. ನಿಶ್ಚಯನದ ಅಪೇಕ್ಷೆಯಿಂದ ರೂಹಿಲ್ಲದ, ವರ್ಣವಿಲ್ಲದ, ಶಬ್ದವಿಲ್ಲದ ನಿಜ ಚೈತನ್ಯಾತ್ಮನೇ ಪರಮಾತ್ಮ. ಆ ಪರಮಾತ್ಮನನ್ನ ಈ ಚರ್ಮ ಚಕ್ಷುವಿನಿಂದ ನೋಡಲಿಕ್ಕೆ ಸಾಧ್ಯವಿಲ್ಲ. ಒಬ್ಬ ಭಕ್ತ ಬಂದ ಭಗವಂತರದೇ ಪ್ರಾರ್ಥನಾ ಮಾಡ್ತಾನೆ, ಹೇ ಪ್ರಭು, ಹೇ ದೇವ, ಹೇ ತ್ರಿಲೋಕಿನಾಥ, ಹೇ ಜಗದೋದ್ಧಾರಕ, ನನ್ನ ಜೀವನದಲ್ಲಿ ಕಷ್ಟಗಳು ಬರದೇ ಇರಲಿ ಅಂತ ಕೇಳ್ಕೊತಾನೆ. ನೀವು ಕೇಳ್ಕೊಂಡಿಲ್ಲ ಇವಾಗ? ಭಗವಾನ್ ಒಳಗಿಂದ ಒಳಗ ಮುಗುಳು ನಗಿಲೆ ನಗ್ತಾನೆ. ನಿಮ್ಮನ್ನು ನೋಡಿ, ನಿಮ್ಮ ಬೇಡಿಕೆಗಳನ್ನು ಕೇಳಿ ಮುಗುಳು ನಗಿಂದ ನಗ್ತಾ ನಗ್ತಾ ಭಗವಾನ್ ಮಾತಾಡ್ತಾನೆ, ಹೇ ಭಕ್ತ, ಒಂದು ವೇಳೆ ನಾನು ಉಳಿಯ ಏಟನ್ನು ತಿನ್ನದಿದ್ದರೆ ನೀನು ನನ್ನನ್ನು ದೇವರೆಂದು ಪ್ರಾರ್ಥಿಸುತ್ತಿದ್ದೆಯಾ ಅಂತ ಕ್ವಶನ್ ಮಾರ್ಕ್ ಮಾಡ್ತಾನೆ ದೇವರು. ಯಾ ದೇವರ ಮುಂದೆ ನಿಂತು ಕೈ ಮುಗಿದು ಪ್ರಾರ್ಥನೆ ಮಾಡಕತ್ತೀರಿ, ಹೇ ದೇವ್ರ, ಹೇ ಪರಮಾತ್ಮ, ನನ್ನ ಕಷ್ಟಗಳು ಬಾರದೇ ಇರಲಿ ಅಂತ. ಅದ ದೇವರ ಮುಗುಳ್ ನಗಿಲೆ ನಕ್ ಹೇಳ್ತಾನೋ, ಹೇ ಭಕ್ತ, ನಾ ಒಂದು ವೇಳೆ ಉಳಿ ಏಟು ತಿಂದಿರ್ಲಿಕ್ಕಂದ್ರ ನೀ ನನ್ನ ಮುಂದೆ ನಿಂತು ಪ್ರಾರ್ಥನಾ ಮಾಡ್ತಿದ್ದೇನೋ, ಕೈ ಮುಗಿತಿದ್ದೇನೋ, ಇದರರ್ಥ ನಾ ಹುಳಿ ಏಟು ತಿಂದ ಭಗವಾನ್ ಆಗೇನಿ. ಹಂಗ ನಿನ್ನ ಜೀವನದಾಗ ಕಷ್ಟ ಬಂದ್ರೆ ನಿನ್ನ ಕಷ್ಟದಿಂದ ಮುಕ್ತಿ ಸಿಗೋದ. ಕಷ್ಟ ಅನ್ನೋದು ಕರ್ಮದಿಂದ ಉದಯ ಆದಂಥ ಫಲ. ಕರ್ಮ ಫಲವನ್ನ ತೀರ್ಥಂಕರರು ಭೋಗಿಸ್ಲೇಬೇಕು, ಯಾರಿಗೂ ಬಿಟ್ಟಿಲ್ಲ ಕರ್ಮ ಫಲ. ಕರ್ಮ ಫಲದಿಂದ ಮುಕ್ತನಾಗಬೇಕಾಗಿತ್ತಂದ್ರ ನಾವು ಅಧ್ಯಾತ್ಮದಲ್ಲಿ ಆತ್ಮನನ್ನ ಆರಾಧಿಸಬೇಕು.
ಚಳಿಗಾಲದಲ್ಲಿ ಆತ್ಮನ ಸಂರಕ್ಷಣೆ ನಾವು ಹೆಂಗೆ ಮಾಡಬೇಕು? ಚಳಿಗಾಲದಲ್ಲಿ ನಾವು ಧರ್ಮಾಚರಣೆ ಹೆಂಗೆ ಮಾಡಬೇಕು? ಚಳಿಗಾಲದಲ್ಲಿ ಈ ದೇಹರೂಪಿ ದೇವಾಲಯವನ್ನು ಯಾವ ರೀತಿ ರಕ್ಷಿಸಬೇಕು? ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ. ಶರೀರ ಚಲೋ ಇತ್ತಂದ್ರ ನಾವು ಧರ್ಮ ಸಾಧನೆಯನ್ನು ಒಳ್ಳೆಯ ರೂಪದಲ್ಲಿ ಮಾಡ್ಬೋದು. ಒಂದು ವೇಳೆ ಶರೀರ ರೋಗಗ್ರಸ್ತ ಆಯಿತು ಅಂತಂದ್ರೆ ನಾವು ಎಲ್ಲದರಿಂದ ವಂಚಿತ ಆಗ್ತೀವಿ. ಸಮಾಧಿ ಸಹಿತ ನಿರ್ವಿಘ್ನ ಸಾನಂದ ಸಂಪನ್ನ ಆಗೋದಿಲ್ಲ. ಸ್ವಸಮಯದಾಗ ಆತ್ಮ ವಿಶುದ್ಧಿಯೊಳಗ, ಪರಿಣಾಮ ವಿಶುದ್ಧಿದೊಳಗ, ಸ್ವರೂಪಾಚರಣದೊಳಗ ನಮ್ಮ ಆತ್ಮಾಂದ ಈ ದೇಹದಿಂದ ಮುಕ್ತಿ ದೊರೆಯೋದಿಲ್ಲ. ಅಲ್ಲಿ ಆರ್ತ ರೌದ್ರ ಧ್ಯಾನದಿಂದ ಆತ್ಮನಿಗೆ ಕರ್ಮಾಸ್ತ್ರವಾಗ್ತಾ ಆಗ್ತಾ ಮರಣ ಆಯ್ತಂದ್ರ ಆತ್ಮ ಸಂಸಾರದಲ್ಲಿ ಪರಿಭ್ರಮಣ ಮಾಡ್ತಾನ. ಒಂದು ವೇಳೆ ಆತ್ಮ ಸ್ವ ಸಮಯದ ಇದ್ಕೊಂಡು ಪ್ರಾಣ ತ್ಯಾಗ ಮಾಡಿದಂದ್ರ ಆತ್ಮ ಸದ್ಗತಿಯಿಂದ ಪರಂಗತಿ ಪ್ರಾಪ್ತಿ ಮಾಡ್ಕೋತಾನ. ಸಾವು ಎಲ್ಲರಿಗೂ ಬರೋದನ, ಇದು ಜಗದಲ್ಲಿ ನಿಯಮದ. ಕರೆ ಆ ಸಾವು ಬಂದಾಗ ಆ ಸಾವನ್ನ ಆನಂದದಿಂದ ಸ್ವೀಕಾರ ಮಾಡಿ, ಸಾವು ಈ ಶರೀರಕದ ಆತ್ಮ ಸಂಯೋಗ ವಿಯೋಗದಿಂದ ಅನಾದಿ ಕಾಲದಿಂದ ಪರಿಭ್ರಮಣ ಮಾಡ್ತಾ ಇದ್ದಾನ. ಭೇದ ಜ್ಞಾನದಿಂದ ದೇಹದೊಳಗಿದ್ದನ, ನಾ ದೇಹಾತೀತ ಅದನ್ನೇ ಅಂತಕ್ಕಂಥ ಭಾವನೆ ಇಟ್ಕೊಂಡ ಮಳೆ ಇರಲಿ, ಚಳಿ ಇರಲಿ, ಬಿಸಿಲಿರಲಿ, ಈ ಪರಿಸಹಗಳನ್ನು ಇಪ್ಪತ್ತು ಎರಡು ಪ್ರಕಾರದ ಪರಿಸಹಗಳನ್ನು ಸಹನ್ ಮಾಡ್ತಕ್ಕಂಥ ಭಾವಲಿಂಗಿ ಸಂತರು ಸ್ವಸಮಯದಲ್ಲಿ ತಂಡ ಎಷ್ಟು ತಂಡೈತೆ ಅಂತೊಮ್ಮೆ ಆಚಾರ್ಯ ಭಗವನ್ ವಿದ್ಯಾಸಾಗರರ ಗುರುಗಳಾದಂಥ ಜ್ಞಾನಸಾಗರರು ಕೇಳಿದ್ರಂತ, ವಿದ್ಯಾಸಾಗರ್ ತಂಡ ಎಷ್ಟೈತಿ ಅಂತ. ಭಾಳ ಐತ್ರಿ, ನಮ್ಮ ದಕ್ಷಿಣದಾಗ ಇಟ್ಟಿರಂಗಿಲ್ರಿ, ನಾ ಹುಟ್ಟಿದಾಗಿಂದ ಇಷ್ಟು ತಂಡಿ ಎಂದೂ ನೋಡಿಲ್ರಿ, ಅಷ್ಟು ತಂಡಿ ಐತೆ ಅಂತ ಹೇಳಿ ಗುರು ಜ್ಞಾನಸಾಗರರಿಗೆ ವಿದ್ಯಾಸಾಗರು ಹೇಳ್ರಂತ. ಅಜ್ಮೇರ್ದಾಗಿದ್ದ ದೀಕ್ಷಾ ತರುವಾಯ. ಅವಾಗ ಜ್ಞಾನಸಾಗರ್ ಹೇಳ್ರತ್ತ, ತಂಡಿ ಎಷ್ಟೈತೆ ಅಂದ್ರೆ ಬಾಬಾ ಒಂದು ಮುಟ್ಟಿಗೆ ಅಷ್ಟೇ ಐತಿ ಅಂತ ಹೇಳ್ರಂತ. ತಂಡಿ ಎಷ್ಟೈತೆ ಅಂದ್ರೆ ಒಂದು ಮುಟ್ಟಿಗೆ ಅಷ್ಟೇ ಐತೆ. ಹುಡುಗರು ನೋಡ್ರಿ ಗಾಡಿ ಹೊಡಿಬೇಕಾರ ಮುಟ್ಟಿಗೆ ಮಾಡಿ ಹಿಂಗೆ ಕೈ ಹಿಡ್ದು ಅಂದ್ರೆ ಹಿಡ್ತಿರ್ಲಿಲ್ಲ, ಮುಟ್ಟಿಗೆ ಮಾಡ್ರಿ ತಂಡಿ ಕಡಿಮೆ ಹತ್ತೈತಿ. ಅವ್ರು ಹೇಳ್ರು ತಂಡಿ ಎಷ್ಟೈತೆ ಅಂದ್ರ ಮುಟ್ಟಿಗೆ ಅಷ್ಟೈತೆ ಅಂತ. ಮುಷ್ಟಿ ಮಾಡಿ ಮುದ್ರಾದ ಕುತ್ಕೊಂಡು ಧ್ಯಾನ ಮಾಡ್ರ ತಂಡಿ ದಿವ್ಸನ್ಯಾ ಸಹಿತ ಶರೀರದಿಂದ ಬೆವರು ಹೊರಗೆ ಬರ್ತೈತೆ ಅಂತ ಅಂತ ಮುದ್ರೆಗಳನ್ನು ನಮ್ಮ ಪೂರ್ವಾಚಾರ್ಯ ಕೊಟ್ಟಾರು ಅಂತ.
ಮುದ್ರೆಗಳ ಧ್ಯಾನದಿಂದ ವಾಯು ಮುದ್ರಾ, ಅಗ್ನಿ ಮುದ್ರಾ, ಜಲ ಮುದ್ರಾ, ಪ್ರಾಣ ಮುದ್ರಾ, ಲಿಂಗ ಮುದ್ರಾ, ಪರ್ವತಾಸನ, ಶಾಸ್ತ್ರದಲ್ಲಿ ಅನೇಕ ಧ್ಯಾನಗಳಲ್ಲಿ ಭೇದಗಳನ್ನ ಹೇಳ್ಯಾರ. ವಾಯುಧಾರಣ, ಅಗ್ನಿಧಾರಣ, ಜಲಧಾರಣ, ಪೃಥ್ವಿಧಾರಣ, ಪ್ರೇಕ್ಷಾ ಧ್ಯಾನ, ಅನೇಕ ವಿಧಗಳಿಂದ ಧ್ಯಾನವನ್ನು ಮಾಡ್ಲಕ್ಕೆ ಹೇಳ್ಯಾರ. ಆ ಧ್ಯಾನದಲ್ಲಿ ಮೈಪರ್ ಮೈ ಮರ್ತಂತ ಮುನಿರಾಜರು, ತ್ಯಾಗಿಗಳು, ವ್ರತಿಗಳು ತಂಡಿಗೆ ಅಂಜೋದಿಲ್ಲ. ನಮ್ಮ ಗುರು ಹೇಳ್ತಿದ್ರು, ಹೆಂಗ ಸಾಧನಾ ಮಾಡಬೇಕಪ್ಪ ಅಂತ ಕೇಳ್ರ, ತಂಡಿಗೆ ನೀ ಅಂಜಬಾರ್ದು, ನಿನಗೆ ತಂಡಿ ಅಂಜಬೇಕು. ಬಿಸಿಲಿಗೆ ನೀ ಅಂಜಬಾರ್ದು, ಬಿಸಿಲು ನಿನಗೆ ಅಂಜಬೇಕು. ಮಳಿಗೆ ನೀ ಅಂಜಬಾರ್ದು, ಮಳಿಗೆ ಮಳಿ ನಿನಗೆ ಅಂಜಬೇಕು. ಹಂಗ ಸಾಧನಾ ಮಾಡಬೇಕು ಅಂತ. ಹೆಂಗ್ರಿ? ಕೆಟ್ಟ ಬಿಸಿಲಾಗ ಕಾದ ಕಲ್ಲು ಪಡಿ ಮ್ಯಾಗ ಕೂತು ಸಾಮಾಯಿಕ ಮಾಡ್ಬೇಕಂತ. ತಂಡಿ ದಿವ್ಸ್ನ್ಯಾಗ ಹೊಳಿ ದಂಡ್ಯಾಗ ಹೋಗಿ ಅಲ್ಲಿ ಕೂತು ಸಾಮಾಯಿಕ ಮಾಡ್ಬೇಕಂತ. ಮಳೆಗಾಲದಾಗ ದೊಡ್ಡ ಗಿಡದ ತಳಗ ನಿಂತು ಸಾಮಾಯಿಕ ಮಾಡ್ಬೇಕಂತ. ಸುಮ್ಮನೆ ಹಾಡ ಅಂತೀರೇನ್? ಹೇ ಗುರುವರ್ ಧನ್ಯ ಹೇ ತುಮ್ ಇತನಾ ಪರಿಶಹಸತೆ ಹೋ, ದಿನ ಮೇ ಲೇತೆ ಏಕ್ ಬಾರ್ ಆಹಾರ್, ಸಬ್ಕೋ ದೇತೆ ಜ್ಞಾನಾಮೃತಾಹಾರ್. ಉಷ್ಣ ಕಾಲ ಮೇ ಗಿರಿ ಪರ್ವತ್ ಪರ್ ಉಷ್ಣ ಪರಿಶಹ ಸಹತೆ ಹೋ, ಶೀತ ಕಾಲ ಮೇ ನದಿ ತಟ್ ಪರ್ ಶೀತ ಪರಿಶಹ ಸಹತೆ ಹೋ. ಇನ್ನೊಂದು ಹೇಳ್ರು, ವರ್ಷಾ ಋತು ಯಾವಾಗ ಬರಸಾತೋ ಮೇ ಪೇಡ ಕೆ ನೀಚೆ ಕಡೆ ಹೋಕರ್ ಧ್ಯಾನ ಕರ್ತೆ ಹೋ, ನಿಂದಾ ಸ್ತುತಿ ಮೇ ಸಮತಾ ಭಾವ್ ಭಾವಿಸ ಪರಿಶಃ ವಿಜಯ ಭಾವ್, ಹೇ ಗುರುವರ್ ಧನ್ಯ ಹೇ ತುಮ್ ಕಿತನಾ ಪರಿಶಃ ಸಹತೆ ಹೋ. ಯಾವಾಗ ಮುನಿರಾಜರು, ಮಹಾವ್ರತಿಗಳು, ತಪಸ್ವಿಗಳು, ವ್ರತಿಗಳು ಮಳೆಗಾಲ, ಚಳಿಗಾಲ, ಬೇಸಿಗೆಗಾಲದಲ್ಲಿ ಪರಿಸರಗಳನ್ನ ಸಹನ ಮಾಡ್ತಾ ಧ್ಯಾನ ಮಾಡ್ತಾರ. ಅವ್ರು ಎರಡು ಪ್ರಕಾರ ನಿರ್ಜರ ಮಾಡ್ತಾರ, ಸವಿಪಾಕ್ ಮತ್ತು ಅವಿಪಾಚಕ್, ಎರಡು ಪ್ರಕಾರ ಕರ್ಮ ನಿರ್ಜರ ಮಾಡ್ತಕ್ಕಂಥ ಸಾಮರ್ಥ್ಯ ಪಡ್ಕೋತಾರ. ಯಾಕ? ಅವ್ರು ತಿಳ್ಕೊಂಡವ್ರು, ಶರೀರ ಅಂದ್ರೆ ನಾ ಅಲ್ಲ, ನಾ ಅಂದ್ರ ಆತ್ಮ ಅದನಿ. ಶರೀರ ನಡ್ಗಾಕತೈತಿ, ಖರೆ ಆತ್ಮ ಅಚಲ್ ಅಜರ್ ಅಮರ್ ಅದಾನು, ಶರೀರದಿಂದ ಭಿನ್ನದಾನು ಅಂತಕ್ಕಂಥ ಭೇದ ಜ್ಞಾನ. ಹೆಂಗ ಹೆಂಗ ಹೆಣ್ಮಕ್ಳ ಮೊಸರಿನ್ಯಾಗ ಕಡಗೋಲ್ ಹಾಕಿ ಕಡದು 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 ಮಜ್ಜಿಗೆ ಆಗಿಂದ ಬೆಣ್ಣೆ ತೆಗಿತಾರಲ್ಲ, ಖುಷಿ ಖುಷಿಲೇ ತೆಗಿತಾರೋ ಏನ್ ಬಿಟ್ಟಿ ಬ್ಯಾಸರಿಗಳು ತೆಗಿತಾರೋ?
ಹಂಗ ಮುನಿಗಳು, ವ್ರತಿಗಳು, ಸಾಧಕರು ಹೊರಗೆ ತಂಡಿ ಅಳಿಗಾಡಕತೈತಿ. ಎದುರುಗತೆ ಕಡುಗೋಲಗತೆ ಅದು ಅಡಿಗೆ ಅಳಿಗಾಡುವ ತಕ್ಕದ ಒಳಗೆ ಹೆಂಗ ಮೊಸರಿನ್ಯಾಗ ಕಡಗೋಲ್ ಹಾಕಿ ಮಂಥನ ಚಿಂತನ ನಿಧಿಧ್ಯಾಸ ಮಾಡಿ ಕಡದು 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 ಮಜ್ಜಿಗೆ ಬೆನ್ನಿ ತೆಗದಂಗ ಶುದ್ಧೋಪಯೋಗದಾಗ ಹೋಗಿ ಶುಕ್ಲ ಧ್ಯಾನದಾಗ ಅಸಂಖ್ಯಾತ ಗುಣಿ ಕರ್ ನಿರ್ಜರ ಮಾಡ್ತಾರೋ ಮಹಾವ್ರತಿಗಳು, ಮಹಾಮೇಧಾವಿಗಳು, ಋಷಿಗಳು, ಯತಿಗಳು, ಅನಗಾರರು, ಮಹಂತರು ಆತ್ಮ ಸಾಧನೆಯಲ್ಲಿ ಆತ್ಮಾನಂದವನ್ನು ಸವಿತಾರ. ಅದಕ್ಕೆ ಅಧ್ಯಾತ್ಮ ಬಹಳ ರುಚಿಕರ, ಅಧ್ಯಾತ್ಮ ಹಿತಕರ. ಯಾರಿಗೆ ಹಸಿವಾಗ್ಯದ ಅವ್ರಿಗೆ ತಂಗಳ ರೊಟ್ಟಿ ಸಹಿತ ಅಮೃತ ಅನಿಸ್ತೈತೆ ಅಂತ. ಯಾರಿಗೆ ಹಸು ಇಲ್ಲ ಪಂಚ ಪಕ್ವಾನ್ ಸಹಿತ ವಿಷ ಅನಿಸ್ತೈತೆ ಅಂತ. ಹಂಸಿಕ ಧೂಳು ಮೇಲೆ ಮನ್ಕೊಂಡಂಥ ವ್ಯಕ್ತಿ ಆ ಬಜುಕೊಮ್ಮೆ ಈ ಬಜುಕೊಮ್ಮೆ ಮೈ ಹೊಳಸ್ತಾನೋ, ನಿದ್ದೆ ಹತ್ತೋದಿಲ್ಲ. ಅದಕ್ಕೆ ಕಬ್ಬ ಕಡಿಯಾಕ ಬಂದಾರಲ್ಲ ಗಬ ಯಾರ, ಯಾವಾಗ ತಿತ್ತಾವೋ ಯಾವಾಗ ಮಕ್ಕೋತಾವೋ, ಮಕ್ಕೊಂಡೆಲ್ಲ ಕುಂಭಕರ್ಣಗತೆ ನಿದ್ದೆ ಹೊಡಿತಾವ, ಯಾವ ಗುಳಿಗಿಲ್ಲ ಏನಿಲ್ಲ, ಸುಖ ನಿದ್ರೆ ಅವ್ರಿಗೆ. ಅದಕ್ಕೆ ನಮ್ಮ ಹಿರಿಯರು ಹೇಳ್ರು, ಆಳಾಗಿ ದುಡಿ ಅರಸನಾಗಿ ಉಣ್ಣು, ಕೈ ಕೆಸರಾದರೆ ಬಾಯಿ ಮೊಸರು, ಕುಳಿತು ಉಂಡರೆ ಕುಡಿಕೆ ಹೊನ್ನು ಸಾಲದು. ಸುಮ್ಮನೆ ಹೇಳಿಲ್ಲ ಗಾದೆ ಮಾತುಗಳನ್ನ. ಕಷ್ಟಮಯ ಜೀವನವನ್ನ, ಪುರುಷಾರ್ಥವನ್ನ ಯಾ ಸಾಧು ಸಂತರು ಜೀವನದಲ್ಲಿ ಪರಿಸರಗಳನ್ನ ಸಹನ ಮಾಡ್ತಾ ತಮ್ಮ ಷಡ್ ಅವಶ್ಯಕಗಳನ್ನ ಷಡಾವಶ್ಯಕಗಳನ್ನ ನಿರ್ದೋಷವಾಗಿ ಪಾಲನೆ ಮಾಡ್ತಾ ಇದ್ದಾರ. ಮಹಾವ್ರತಿಯಾದಂಥ ಆಚಾರ್ಯ ಪರಮೇಷ್ಠಿಗಳು ಪಂಚಾಚಾರವನ್ನ ನಿರತಿಚಾರ ಪಾಲನೆ ಮಾಡ್ತಾ ಇದ್ದಾರ. ಅವರ ಮರಣ ಸಹಜವಾಗಿ ಮಂಗಲ ಆಗ್ತದ, ಮುಂದಿನ ಜೀವನ ಮಂಗಲ ಅಲ್ಲ, ಪರಮೋತ್ತಮ ಶರಣಮಯ ಆಗ್ತದ. ಅದು ಪುರುಷಾರ್ಥದ ಪ್ರಭಾವ, ಪರಿಶಃ ಜಯದ ಪ್ರಭಾವ ಅಂತ. ಅದಕ್ಕೆ ಹೇಳ್ರು, ಗುರು ಪ್ರತ್ಯಕ್ಷ ರೂಪದಲ್ಲಿ ಬೇಕಂತಲ್ಲ. ದ್ರೋಣಾಚಾರ್ಯ ಗುರು ರೂಪದಾಗ ಏಕಲವ್ಯದಿಗ ಪ್ರತ್ಯಕ್ಷ ರೂಪದಾಗಿದ್ರೇನು? ನಮ್ಮ ಕುಂದ ಕುಂದ ಆಚಾರ್ಯರಿಗೆ ಸಾಮಾಯಿಕ ಸಮಯದಲ್ಲಿ ಸೀಮಂಧರ್ ಭಗವಾನ್ ಪ್ರತ್ಯಕ್ಷ ರೂಪದಾಗಿದ್ರೇನು? ಇಲ್ಲ. ಆದರೂ ಅವ್ರು ಮಾಡಿರ್ತಕ್ಕಂಥ ಭಾವವಂದನೆ, ವಿಶುದ್ಧಿಯ ನಮಸ್ಕಾರ ಚಮತ್ಕಾರ ಮಾಡ್ತು. ಪ್ರತ್ಯಕ್ಷ ಸೀಮಂಧರ ಭಗವಾನ್ರಿಗೆ ಅವ್ರದ್ದು ದರ್ಶನ ಲಭಿಸ್ತು.
ಇದು ಭಾವವಂದನೆಯ ಫಲ. ಜೈನಾಗದಲ್ಲಿ ಎರಡು ಪ್ರಕಾರ ದರ್ಶನ, ಒಂದು ಪ್ರತ್ಯಕ್ಷ ದರ್ಶನ, ಇನ್ನೊಂದು ಪರೋಕ್ಷ ದರ್ಶನ. ಗುರು ಮುಂದಿಲ್ಲ, ಆದರೂ ಅವರು ವಿನಯದಿಂದ ದರ್ಶನ ಮಾಡ್ರೆ ಅವ್ರ ಕೃಪಾಶೀರ್ವಾದದಿಂದ ನಮ್ಮ ಕಾರ್ಯಗಳೆಲ್ಲ ಸಿದ್ಧಿ ಆಗ್ತವೆ. ಒಂದೊಂದು ಸಲ ಹಂಗೆ ಪ್ರಸಂಗ ಬರ್ತದೆ. ಗುರುವಿನ ಅಭಾವದಾಗ ಶಿಷ್ಯಂದ ಕಲ್ಯಾಣ ಆಗ್ತದೆ, ಆದರೂ ಗುರು ಕೃಪಾ ಇಂಡೈರೆಕ್ಟ್ ಆತ್ಮನ ಮೇಲೆ ಇರ್ತದೆ. ಸೂರ್ಯನ ಅಭಾವದಾಗ ಎಷ್ಟೋ ಸಲ ಕಮಲಗಳು ಅರಳ್ತಾವ. ಇದರ ಅರ್ಥ ಸೂರ್ಯ ಇಲ್ಲ ಅಂತಲ್ಲ, ಸೂರ್ಯ ಮೋಡದ ಮರೆಯಲ್ಲದಾನ, ಅದರ ಮೊಗ್ಗೆ ಅರಳಿ ಹೂವು ಆಗ್ತದೆ. ಅಂದ್ರೆ ಸೂರ್ಯನ ಅಭಾವ ಐತೇನೋ ಇಲ್ಲ, ಸೂರ್ಯ ಅದಾನ್ ಕರೆ ಗೋಚರಿಸುವುದಿಲ್ಲ. ಹಂಗ ಗುರು ಪ್ರತ್ಯಕ್ಷ ಮುಂದೆ ಇರ್ಬೇಕತ್ತಲ್ಲ, ಹೃದಯ ಕಮಲದಲ್ಲಿ ಗುರುವನ್ನ ಸ್ಥಾಪನಾ ಮಾಡಿದ್ರ ಆ ಗುರು ನಿಮ್ಮ ಆತ್ಮನನ್ನ ಶುದ್ಧ ಶಿಲೆಯಲ್ಲಿ ಸ್ಥಾಪನಾ ಮಾಡ್ತಾನ. ಅಂತ ವ್ಯಕ್ತಿತ್ವ ಭವ್ಯಾತ್ಮನಿಗೆ ಪ್ರಾಪ್ತ ಆಗ್ತದೆ. ಅದಕ್ಕೆ ಒಂದ ಮಾತನಾಗ ಹೇಳ್ರು, ಯಾರು ಜೀವನದಲ್ಲಿ ಗುರು ಇಲ್ಲವೋ ಅವನ ಜೀವನ ಪ್ರಾರಂಭವೇ ಇಲ್ಲ. ಜಿಸ್ಕೆ ಜೀವನ್ ಮೇ ಗುರು ನಹಿ ಉಸ್ಕಾ ಜೀವನ್ ಶುರು ನಹಿ. ಗುರು ತೋ ಭಲೆ ಮಿಟ್ಟಿ ಕಾ ಹೋ, ಗುರು ತೋ ಹೋನಾ ಹಿ ಚಾಹಿಯೆ. ಗುರು ಬಂಗಾರದ ಬೇಕಂತಲ್ಲ, ಗುರು ಜೀವಂತ ಬೇಕಂತಲ್ಲ, ಗುರು ಕಲ್ಲಿಂದ ಬೇಕಂತಲ್ಲ, ಮಣ್ಣಿಂದ ಇರುವ ತಕ, ಒಂದು ಪೇಪರ್ ಮ್ಯಾಗಿರ್ತಕ್ಕಂಥ ಚಿತ್ರ ಇರುವ ತಕ ಒಬ್ಬ ಗುರು ಅಂತಕ್ಕಂಥ ಸ್ಥಾನ ಕೊಟ್ಟಿದ್ದೆ. ಆದ್ರೆ ಆ ಗುರು ಶಿಷ್ಯನನ್ನ ಗುರುವನ್ನಾಗಿ ಮಾಡೋದಿಲ್ಲ, ಶಿಷ್ಯನನ್ನ ಮುಕ್ತನನ್ನಾಗಿ ಮಾಡ್ತಾನೆ. ಅದಕ್ಕೆ ಹೇಳ್ತಾರೋ, ಶಿಷ್ಯವನೋ ಆಶೀಷ ಮಿಲೇಗ, ಗುರು ಸೆ ಪೈಲೆ ಈಶ ಮಿಲೇಗ.